ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು DCC ಬ್ಯಾಂಕ ಚುನಾವಣೆಯ ಕಾವು ರಾಮದುರ್ಗ ಪಟ್ಟಣದಲ್ಲಿ ಜೋರಾಗಿ ನಡೆದಿದೆ. DCC ಬ್ಯಾಂಕ ನಿರ್ದೇಶಕ ಸ್ಥಾನದ ಆಕಾಂಕ್ಷಿಯಾಗಿರುವ ಮಲ್ಲಣ್ಣ ಯಾದವಾಡ್ ಅವರು ಚುನಾವಣೆಯ ಅಖಾಡಕ್ಕೆ ಇಳಿದಿದ್ದಾರೆ. ರಾಮದುರ್ಗ ತಾಲೂಕಿನ ಆರಾಧ್ಯ ದೇವರಾದ ಶ್ರೀ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹಾಗೂ ಕಟಕೋಳದ ಶ್ರೀ ಕರಿಯಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪೂಜೆಯನ್ನು ಸಲ್ಲಿಸಿ ಇಂದಿನಿಂದ ಚುನಾವಣೆಯ ಪ್ರಚಾರವನ್ನು ಪ್ರಾರಂಭ ಮಾಡಲಾಯಿತು. ಅಲ್ಲದೆ ತಾಲೂಕಿನ ಹಲವು PKPSಗಳಿಗೆ ಭೇಟಿ ನೀಡಿ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಜಿಲ್ಲೆಯ ಎಲ್ಲ ನಾಯಕ ವಿಶ್ವಾಸ ತೆಗೆದುಕೊಂಡು ನಾನು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೇನೆ. ಜೊತೆಗೂ ಎಲ್ಲ PKPSಗಳ ಜೊತೆಗೆ ನಮ್ಮ ಓಡಾಟವಿದ್ದು ಎಲ್ಲರೂ ನನಗೆ ಆಶೀರ್ವಾದ ಮಾಡಲಿದ್ದಾರೆ ಅಂತ ತಿಳಿಸಿದರು. ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಹಾಗೂ ಬಾಲಚಂದ್ರ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆಯವರು ಸೇರಿದಂತೆ ಹಲವು ನಾಯಕ ಬೆಂಬಲ ನಮಗಿದೆ ಅಂತ ತಿಳಿಸಿದರು. ವರದಿ ನೂರ್ ಅಕ್ಕೋಜಿ, ಕಬೀರ್ ಕನ್ನಡ ನ್ಯೂಸ್, ರಾಮದುರ್ಗ.
ಆಯ್ಕೆ ಆಗಬೇಕು, ನಾನು ಒಬ್ಬ ಸದಸ್ಯನಾಗಬೇಕು ಅನ್ನುವಂಥ ಒಂದು ಹುಮ್ಮಸ್ಸನ್ನು ಇಟ್ಟುಕೊಂಡು ತಮ್ಮ ಗಟ್ಟಿಮುಟ್ಟಾದ ನಿಲುವನ್ನು ಇವತ್ತ ನಮ್ಮ ಮುಂದೆಲ್ಲ ಹೇಳಿದ್ದಾರೆ. ನಾನು ನನ್ನ ಸಂಸ್ಥೆಯ ವಿಷಯವಾಗಿ ಸ್ವಂತ ಸಂಸ್ಥೆಯನ್ನು ನಾನು ನೋಡ್ತೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಈ 4 ಸಲ ನಾವು ಆಯ್ಕೆ ಆದಂಥವ್ರು ಇಲ್ಪ ಇದೊಂದು ಸಲ ನೀವು ಆಗರಂತ ಯಾರ ಆಶೀರ್ವಾದ ಆದ್ರೆ ನಮ್ಮ ಸಂಸ್ಥೆಯವರು ಯಾರು ಕಾಂಟ್ಯಾಕ್ಟ್ ಮಾಡ್ತೀವೋ ಅವ್ರಿಗೆ ಪ್ರಥಮ ಸ್ಥಾನವನ್ನು ನಾವು ಕೊಡ್ಬೇಕಾಗ್ತದೆ. ಇಲ್ಪ ನೀವು 4 ಸಲ ಮಾಡಿದ್ರೆ ಈ ಸಲ ಹೊಸದಾಗಿ ಕೊಡೋಣ ಅಂತ ಯಾರ ಜಿಲ್ಲಾ ಹಿರಿಯ ರಾಜಕಾರಣಿಗಳು ಏನಾರು ಹೇಳಿದ್ದಾದ್ರೆ ನಾವು ನಮ್ಮ ಸಂಘದ ಆಡಳಿತ ಮಂಡಳಿಯೊಳಗೆ ಚರ್ಚೆ ಮಾಡಿ ಇದರೊಳಗೆ ಯಾರನ್ನು ಮಾಡಿದ್ರೆ ಸೂಕ್ತ ಅನ್ನುವಂಥ ವಿಚಾರಣೆ ಮಾಡಿ ನಾವು ಒಟ್ಟು ನಿರ್ದೇಶಕರು ಕೂಡ ನಮ್ಮ ಆಡಳಿತ ಮಂಡಳದ ನಿರ್ಣಯ ತಗೊಂಡ ಇಂಥವ್ರು ಮಾಡೋಣ ಅಂತ ನಿರ್ಣಯ ತಗೊಂಡ ನಾವು ನಿರ್ಣಯವನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಹೆಸರು ಹೇಳಕ್ಕಾಗೋದಿಲ್ಲ, ಯಾರ್ಯಾರು ಎಲೆಕ್ಷನ್ ನಿಂದಿರ್ತಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ ನಮಗೆ. ಯಾಕೆ ಅದು ಯೋಗ ಬರಬಾರ್ದು ಯಾಕೆ ಅನ್ನುವಂಥ ವಿಚಾರ ನಮ್ಗೆ. ಆ ನಿಟ್ಟಿನೊಳಗೆ ಇವತ್ತು ನಮಗೇನೋ 3 ಹೆಸರಂತೂ ಮುನ್ಸೂಚನೆ ಇದ್ರೆ ಹಿನ್ನೆಲೆಯಾಗಿ ಇನ್ನೂ 2-3 ಹೆಸರದಾವ. ಅವು ಏನು ಏನು ಬರ್ತಾವೋ ಇಲ್ವೋ ನಮಗೆ ಗೊತ್ತಿಲ್ಲ. ಈ 3 ಹೆಸರುಗಳು ಬಂದಿದ್ರಾಗ ಯಾರನ್ನ ನಾವು ಆಯ್ಕೆ ಮಾಡ್ಬೇಕನ್ನೋದು ನಾವು ನಿರ್ಣಯ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿದ್ದೆ.
ಸ್ಪರ್ಧೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಯಾರನ್ನ ನಿಲ್ಲಿಸಿದ್ರೆ ಗೆಲ್ಲುವಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥದ್ದನ್ನ ಆ ಹಿರಿಯರು ನೋಡ್ಕೊಂತಾರೆ. ಆ ಉದ್ದೇಶಕ್ಕಾಗಿ ನಾವು ಸ್ಪರ್ಧೆಯೊಳಗೆ ನಾವು ಸಾಕಷ್ಟು ಜನ ಇರ್ಬೋದು. ಆದ್ರೆ ನಾನು ಇವತ್ತು ಗೌರವಯುತವಾಗಿ ಇರ್ತಕ್ಕಂಥ ಎಲ್ಲ ಕಾರ್ಯನಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸದಸ್ಯರಲ್ಲಿ ವಿನಂತಿ ಕೇಳ್ಕೊಳ್ಳೋದಂದ್ರೆ, ರಾಮದುರ್ಗ ತಾಲೂಕಿನ ಪ್ರತಿ ಪ್ರತಿ ಸಲನೂ ಚುನಾವಣೆ ಆಗ್ತದೆ. ಆ ಚುನಾವಣೆಯಲ್ಲಿ ಸಹಿತ ನಾವು ಗೆಲ್ಲಿಸುವಂತ ನಿಮ್ಮ PKPS ನ ಸದಸ್ಯರನ್ನು ನಾವು ಗೆಲ್ಲಿಸುವಂತ ಬಂದಿದ್ದೀವಿ. ಅದಕ್ಕೂ ಸಹಿತ ಇವತ್ತಿನ ದಿವಸ ನಾವು ಇವತ್ತಿನ ದಿವಸ PKPS ನಲ್ಲಿ ಇವತ್ತು ದಿವಸ ಸ್ಪರ್ಧೆ ಇರದ ಸಂದರ್ಭದೊಳಗೆ ನಾನು ಬಟಕುರ್ಗಿ ಗ್ರಾಮದ PKPS ನಿಂದ ಸ್ಪರ್ಧೆ ಮಾಡಿ ನಾನು ಇವತ್ತು ಸ್ಪರ್ಧಾ ಕಣದಲ್ಲಿ ನಾನು ನಿಲ್ಬೇಕನ್ನುವಂತ ಇಚ್ಛೆಯನ್ನು ಹೊಂದಿದ್ದೀನಿ. ಅದಕ್ಕೆ ನಮ್ಮ ಆಶೀರ್ವಾದ ಬೇಕು. ಆಶೀರ್ವಾದ ಕೇಳಲಿಕ್ಕೆ ನಾನು ಇವತ್ತು ಸರ್ಕಲ್ ಗ್ರಾಮಕ್ಕೆ ಬಂದಿದ್ದೀನಿ. ಜೊತೆಗೆ ಇವತ್ತು ಎಲ್ಲ ಹಿರಿಯರನ್ನು ನಾವು ಕೇಳ್ಕೊಂಡಾಗ, ಚುನಾವಣೆಗಳು ಬರ್ತಿರ್ತಾವ, ಚುನಾವಣೆ ಹೋಗ್ತಿರ್ತಾವ. ಆದ್ರೆ ನನ್ನ ವ್ಯಕ್ತಿತ್ವವನ್ನು ತಾವೆಲ್ಲರೂ ಬಹಳ ಸಮೀಪದಿಂದ ಕಂಡಿದ್ದೀರಿ. ಅದಕ್ಕೆ ನಾನು ತಾಲೂಕಿನೊಳಗೆ ಪ್ರತಿಯೊಂದು ಚುನಾವಣೆಯೊಳಗೆ ಸಕ್ರಿಯವಾಗಿ ಕೆಲಸ ಮಾಡಿದ್ದೀನಿ. ಇವತ್ತು ಮುಂಬರುವ ಚುನಾವಣೆ ಇದು ನನ್ನ ಹೆಸರಲ್ಲಿ ನಡೀತಿರ್ತಕ್ಕಂಥ ಚುನಾವಣೆ. ನಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಂಡು, ಬರ್ತಿರ್ತಕ್ಕಂಥ ಈ ಚುನಾವಣೆಯೊಳಗೆ ಯಾರೇ ಸ್ಪರ್ಧಾಳಿಗಳಾಗಿರೋದು ನಾನು ಹೆಸರು ಹೇಳಕ್ಕೆ ಹೋಗುದಿಲ್ಲ. ಆದ್ರೆ ಹಿರಿಯರಾಗಿರ್ತಕ್ಕಂಥವ್ರು ಇವತ್ತು ರಾಜ್ಯದ ನಾಯಕರು ಮತ್ತು ಜಿಲ್ಲೆ ನಾಯಕರು ಬಹಳ ಜಾಗರೂಕತೆಯಿಂದ ಬಹಳ ವಿಶ್ವಾಸವನ್ನು ತೆಗೆದುಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡತ್ತೀನಿ. ಈಗಾಗಲೇ ಎಲ್ಲರಿಗೂ ನಾನು ಭೇಟಿಯಾಗಿದ್ದೀನಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಭೇಟಿಯಾಗಿದ್ದೀನಿ. ನಮ್ಮ ಹಿರಿಯರಾಗಿರ್ತಕ್ಕಂಥ ಪ್ರಭಾಕರ್ ಕೋರೆ ಅವ್ರ ಜೊತೆ ಭೇಟಿಯಾಗಿದ್ದೀನಿ. ಲಕ್ಷ್ಮಣ್ ಸವದಿ ಅವರಿಗೆ ಭೇಟಿಯಾಗಿದ್ದೀನಿ. ಜೊತೆಗೆ ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ ಭೇಟಿಯಾಗಿದ್ದೀನಿ. ಅದ್ರ ಜೊತೆಗೆ ಇನ್ನುಳಿದ ಎಲ್ಲ ನಾಯಕರನ್ನ ಭೇಟಿಯಾಗಿದ್ದೀನಿ. ಜೊತೆಗೆ ಅವರು ವಿಶ್ವಾಸ ನನ್ನ ಮೇಲಿದೆ. ಯಾಕಂದ್ರೆ ರಾಮದುರ್ಗ ತಾಲೂಕಿಗೆ ಮಲ್ಲಣ್ಣ ಯಾದವ್ ಕೊಟ್ಟರೆ ಏನಾಗ್ತದೆ, ಬೇರೆ ಅಭ್ಯರ್ಥಿಗೆ ಕೊಟ್ಟರೆ ಏನಾಗ್ತದೆ ಅನ್ನೋ ಒಂದು ವಿಶ್ವಾಸದಿಂದ ಈಗಾಗಲೇ ಸ್ಥಳೀಯ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣದವರು ಸ್ಪರ್ಧೆ ಮಾಡಬೇಕು ಅನ್ನೋ ವಿಚಾರ ಹೊಂದಿದ್ದಾರೆ. ಆದ್ರೆ ಅವರನ್ನು ಸಹಿತ ಮನವೊಲಿಸುವಂತ ಒಂದು ಕೆಲಸವನ್ನು ಮಾಡ್ತೀನಿ. ಜೊತೆಗೆ ಯಾವ PKPS ಇಂದ ನಾವು ಯಾವುದೇ ತರದ ಕೆಲಸ ಮಾಡುವಂತ ಸಂದರ್ಭದೊಳಗೆ ಯಾವುದೇ ತರದ ಭೇದ ಭಾವವನ್ನು ಮಾಡಲಾರ್ದ ನಾನು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಸರಿ ಸಮಾನವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಜವಾಬ್ದಾರಿ ಕೊಟ್ಟಿದ್ದೀವಿ, ಕೊಡುವಂತ ವ್ಯವಸ್ಥೆ ಮಾಡ್ತೀನಿ. ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಅಥವಾ ರಾಮದುರ್ಗ ತಾಲೂಕಿನೊಳಗೆ ಮೊದಲು ಸನ್ಮಾನ್ಯ ಶ್ರೀ ದಿವಂಗತ ಜಿ ಜಿ ಇವತ್ತು ಎಲ್ಲ PKPSಗೆ ಭೇಟಿ ಕೊಡುವಂತಿರ್ತಕ್ಕಂಥದ್ದು. ಜೊತೆಗೆ ಬರ್ತಿರ್ತಕ್ಕಂಥ ದಿನಮಾನಗಳಲ್ಲಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿಗೆ ನಿರ್ದೇಶಕನಾಗಲು ನಾನು ಬಯಸಿದ್ದೇನೆ. ಎಲ್ಲರ ಹಿರಿಯರ ಮತ್ತು ಆಶೀರ್ವಾದ ಪಡೆದು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಕಡಕೋಳದ ಶ್ರೀ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು, ಈಗಾಗಲೇ ಜಿಲ್ಲೆಯ ಎಲ್ಲ ನಾಯಕರ ಸಹಕಾರ, ಜಿಲ್ಲೆಯ ಎಲ್ಲ ಹಿರಿಯರ ಸಹಕಾರ ಮತ್ತು ಈ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಾದೇವಪ್ಪನವರ ಯಾದವಾಡ ಅವರ ಆಶೀರ್ವಾದ, ಜೊತೆಗೆ ಎಲ್ಲ PKPSನ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಆಶೀರ್ವಾದ ಹಾಗೂ ಬರ್ತಿರ್ತಕ್ಕ ದಿನಮಾನಗಳಲ್ಲಿ ಜಿಲ್ಲೆಯ ಮತ್ತು ತಾಲೂಕಿನ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾನು ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೇನೆ ಅನ್ನುವಂಥ ವಿಶ್ವಾಸದಿಂದ ಇವತ್ತು ಪ್ರಚಾರಕ್ಕೆ ಪ್ರಾರಂಭಿಸ್ತಾ ಇದ್ದೇನೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಜಯದ ವಿಶ್ವಾಸ ನನಗಿದೆ. ಜಯದಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಅದಕ್ಕೆ ನಮ್ಮ ಮಾಧ್ಯಮದ ಮುಖಾಂತರ, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಇದು ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ನಿಮ್ಮ ಮುಖಾಂತರ ನಾನು ಇವತ್ತು ದಿವಸ ಚುನಾವಣಾ ಪ್ರಚಾರ ಇವತ್ತಿಂದ ಪ್ರಾರಂಭ ಮಾಡಿದೆ. ಬರ್ತಕ್ಕಂಥ ದಿನಮಾನಗಳಲ್ಲಿ ಎಲ್ಲ PKPSಗೆ ಹೋಗಿ ಅವರ ಆಶೀರ್ವಾದ ತೆಗೆದುಕೊಂಡು 19ನೇ ತಾರೀಕಿಗೆ ಜರುಗಿರ್ತಕ್ಕಂಥ ಚುನಾವಣೆಯಲ್ಲಿ ರಾಮದುರ್ಗದಿಂದ ನಾನು ಸದಸ್ಯನಾಗಲು 100%, 100ಕ್ಕೆ 100ರಷ್ಟು ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್, ಇವತ್ತು ಏನೇನು ಕಾರ್ಯಕ್ರಮಗಳದಾವ, ಎಲ್ಲೆಲ್ಲಿ ಮತ್ತೆ ಇವತ್ತು ನೀವು ಪ್ರಚಾರ ಮಾಡ್ತೀರಿ?
ಇವತ್ತು ಮೊದಲಿಗೆ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಿ, ಎರಡನೇದು ಕರಿಯಮ್ಮ ದೇವಿಯ ಆಶೀರ್ವಾದ ಪಡೆದು ಕಡಕೋಳು, ಕಡಕೋಳ ನಂತರ ಸಿದ್ದಾಳು, ಸಿದ್ದಾಳ ನಂತರ ಚಂದ್ರಗಿ, ಚಂದ್ರಗಿಂದ ಹಿರೇಕೊಪ್ಪ, ಹಿರೇಕೊಪ್ಪ ಮುಗಿಸ್ಕೊಂಡು ಪುನ್ನಾಳ, ಇಷ್ಟು PKPSಗೆ ವಿಸಿಟ್ ಮಾಡಿ ಮತ್ತು ಅಲ್ಲಿ ಅವರ ಆಶೀರ್ವಾದ ಪಡಿತಾ ಇದೆ. ಜೊತೆಗೆ ನಾಳೆ ಮತ್ತು ನಾಡದ್ದು ಬೇರೆ ಬೇರೆ PKPSಗೆ ಹೋಗಿ ಅವರ ಆಶೀರ್ವಾದ ತೆಗೆದುಕೊಂಡು ನಮ್ಮ ತಾಲೂಕಿನ 37 PKPSಗಳದಾವು. 37 PKPSನಲ್ಲಿ 37 ಜನರು ಸಹಿತ ಆಶೀರ್ವಾದ ಮಾಡ್ತಾರೆ ಅಂತ ಬಲವಾದ ನಂಬಿಕೆ ಇದೆ. ಯಾರು ಅಕಸ್ಮಾತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದರೂ ಸಹಿತ ಜಿಲ್ಲಾ ನಾಯಕರು ಮತ್ತು ರಾಜ್ಯ ನಾಯಕರು ಸರಿಪಡಿಸುವಂಥ ಕೆಲಸ ಮಾಡ್ತಾರೆ. ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರುವುದರಿಂದ ಮತ್ತು ಯಾವುದೇ ಥರದ ಇವತ್ತಿನವರೆಗೂ ರಾಜಕಾರಣದಲ್ಲಿ ಕಪ್ಪು ಚುಕ್ಕಿ ಇರಲಾರಂಥ ಒಬ್ಬ ವ್ಯಕ್ತಿಯಾಗಿ ಇವತ್ತು ಹೊರಹೊಮ್ಮಿದ್ದೀನಿ. ಮತ್ತು ಕೋಆಪರೇಟಿವ್ ಸೆಕ್ಟರ್ದೊಳಗೆ ಅಂದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರದೊಳಗೆ ಹೆಚ್ಚು ಕೆಲಸ ಮಾಡಬೇಕು ಅನ್ನೋ ವಿಶ್ವಾಸವನ್ನು ಹೊಂದಿದ್ದೀನಿ. ಅದಕ್ಕೆಲ್ಲರ ಹಿರಿಯರ ಆಶೀರ್ವಾದ ಇದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಪ್ರಭಾಕರ್ ಕೋರೆ ಸಾಹೇಬ್ ಇರ್ಬೋದು ಮತ್ತು ಲಕ್ಷ್ಮಣ್ ಸವದಿ ಇರ್ಬೋದು, ಬಾಲಚಂದ್ರನ ಜಾರಕಿಹೊಳಿ ಇರ್ಬೋದು ಹಾಗೂ ಬೇರೆ ಬೇರೆ ಎಲ್ಲ ನಾಯಕರು ಸಹಿತ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ಇವತ್ತು ಜಿಲ್ಲೆ ಕೋಆಪರೇಟಿವ್ ಇದ್ರೊಳಗೆ ಬಾಲಚಂದ್ರನ ಜಾರಕಿಹೊಳಿ ಅವರು ಜವಾಬ್ದಾರಿ ತೆಗೆದುಕೊಂಡರು ಮತ್ತು ಹಿಂದಿನ ಅಧ್ಯಕ್ಷರು ಮತ್ತು ಕತ್ತಿಯವರು ಸಹಿತ ಇವತ್ತಿನ ದಿವಸ ಬರ್ತಕ್ಕಂಥ ದಿನಮಾನಗಳು ಎಲ್ಲರೂ ಸೇರಿಕೊಂಡು, ಅಂದರೆ ಅವರಿವರು ಅಂತ ನನ್ನ ಹೆಸರಿಗೆ ಎಲ್ಲರನ್ನು ಹೇಳೋಕ್ಕಾಗೋದಿಲ್ಲ, ಎಲ್ಲರೂ ಸೇರಿಕೊಂಡು ನನ್ನ ಮೇಲೆ ಆಶೀರ್ವಾದ ಮಾಡ್ತಾರೆ ಅನ್ನೋಂಥ ಬಲವಾದ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಅವರ ವಿಶ್ವಾಸವನ್ನು ತೆಗೆದುಕೊಳ್ತೀನಿ ಮತ್ತು ವಿಶ್ವಾಸದ ಜೊತೆಗೆ ಅವ್ರ ಜೊತೆ ಕೆಲಸ ಮಾಡ್ತೀನಿ.